ಸೊ ಎಷ್ಟು ಬೇಕೋ ಅಷ್ಟು ಸೋಪಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ವಾಶ್ ಆಗೋ ಟೈಮಲ್ಲಿ ನೀವು ಬಟ್ಟೆ ತಕ್ಕೊಬೇಕು, ಇಲ್ಲ ಅಡಿಷ್ನಲ್ ಬಟ್ಟೆ ಹಾಕ್ಬೇಕಂದ್ರೆ ನೀರಲ್ಲಿ ನೀವು ಮುಟ್ಟಿದ್ರೂ ಕೂಡ ನಿಮಗೆ ಶಾಕ್ ಹೊಡೆಯಲ್ಲ ಸರ್. ಸೊ ನೋಡ್ಬೋದು ಯಾವ ಥರ ಗಲೀಜಿದೆ ಅಂತ. ಸೊ ಇದೇ ವಾಷಿಂಗ್ ಮಿಷಿನಲ್ಲಿ ನಿಮಗೆ 100% ಆಗಿ ವಾಶ್ ಮಾಡಿಕೊಡುತ್ತೆ. ಸೊ ನೋಡ್ಬೋದು, ವೈಟ್ ಶರ್ಟ್ ನಾನು ಹಾಕಬೇಕಾದ್ರೆ ಎಷ್ಟು ಗಲೀಜಿತ್ತು. ನೀವು ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತು ಆಫ್ಟರ್ನ ಚೆಕ್ ಮಾಡ್ಕೊಬೋದು. ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ, ನಮ್ಮ ಹಳ್ಳಿ ಟಿವಿಯ ವೀಕ್ಷಕರಿಗೆ ನಮ್ಮ ರಿಮ್ಶಾ ಕಂಪ್ನಿಯಿಂದ ತುಂಬು ಹೃದಯದ ನಮಸ್ಕಾರಗಳು. ನಾನು ನಿಮ್ಮ ಸಭಾ ರಿಮ್ಶಾ ಕಂಪ್ನಿಯಿಂದ. ಸೊ ಆಲ್ರೆಡಿ ನಮ್ಮ ಎಲ್ಲ ವೀಕ್ಷಕರಿಗೆ ಗೊತ್ತೇ ಇದೆ, ನಮ್ಮ ರಿಮ್ಶಾ ಕಂಪ್ನಿ ಅಂದರೆ ಅದು ಏಕೈಕ ಬ್ರ್ಯಾಂಡು, ಏಕೈಕ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಡೀ ಕರ್ನಾಟಕದಲ್ಲಿ. ಸೊ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಬಂದಾಗ ಅದು ಏಕೈಕ ಬ್ರ್ಯಾಂಡ್ ಬರೋದೇ ರಿಮ್ಶಾ ಕಂಪ್ನಿ. ಸೊ ಆ ವಾಷಿಂಗ್ ಮಿಷಿನ್ ಯಾವುದು, ಯಾವ ಥರ ಇದೆ, ಏನೇನು ಯೂಸ್ ಮಾಡ್ಬೋದು, ಅದರಲ್ಲಿ ಯಾವ್ಯಾವ ಥರ ಬಟ್ಟೆ ಹಾಕಿ ಯೂಸ್ ಮಾಡ್ಬೋದು ಅಂತ ಎಲ್ಲ ನಿಮಗೆ ಡೆಮೋನ್ಸ್ಟ್ರೇಷನಲ್ಲಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಹೌದು ಸರ್, ನೋಡ್ಬೋದು ನಿಮಗೆ ಬಾಕ್ಸ್ ಈ ಥರ ಬರುತ್ತೆ. ಇದೇ ಹೊಸ ಲಾಂಚ್ ಮಾಡಿರೋದು ವಾಷಿಂಗ್ ಮಿಷಿನ್ ನಾವು. ಸೊ ನೋಡ್ಬೋದು, ಬಾಕ್ಸ್ ಮೇಲೆ ನಿಮಗೆ ರಿಮ್ಶಾ ಅಂತ, ರಿಮ್ಶಾ ಬ್ರ್ಯಾಂಡಲ್ಲೇ ನಿಮಗೆ ಪ್ರಿಂಟು ಕೂಡ ಆಗಿರುತ್ತೆ ಸರ್. ಸೊ ಬಾಕ್ಸು ಕೂಡ ನೋಡ್ಬೋದು, ಒಂದು ನಿಮಗೆ ಪ್ರೀಮಿಯಂ ಲುಕ್ಕಲ್ಲಿ ಇದೆ. ಸೊ ಒಂದು ಹೆಂಗ್ ಬೇಕಾದ್ರೂ ನೀವು ಬಾಕ್ಸು ಕೂಡ ಕ್ಯಾರಿ ಮಾಡ್ಕೊಬೋದು. ಸೊ ಬಾಕ್ಸು ಕೂಡ ನಿಮಗೆ ಓಪನ್ ಮಾಡಿ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಸೊ ಬಾಕ್ಸ್ ತೆಗ್ದ ತಕ್ಷಣ ಈ ಥರ ಕವರ್ ಬರುತ್ತೆ ನಿಮಗೆ. ಸೊ ಕವರ್ ರಿಮೂವ್ ಮಾಡಿದ ತಕ್ಷಣ ನೋಡ್ಬೋದು ಸರ್, ಒಂದು ಪ್ರೀಮಿಯಂ ಕಲರ್ ಅಲ್ಲಿ, ಒಂದು ಪ್ರೀಮಿಯಂ ಕ್ವಾಲಿಟಿ, ಒಂದು ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ ಯಾವ ತರ ಇದೆ ನೋಡಿ. ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ನಿಮಗೆ super wash washing machine sir. So ನಿಮಗೂ ಸೆಮಿ ಆಟೋಮೆಟಿಕ್ ಬರೇ ವಾಷರ್ಸ್ ಬೇಕಂದ್ರೆ ಈ ವಾಷಿಂಗ್ ಮಿಷಿನ್ ನಿಮಗೆ ತುಂಬಾ ಯೂಸ್ ಆಗಿರುತ್ತೆ. ಸೊ ನೋಡ್ಬೋದು, ಒಂದು ಪ್ರೀಮಿಯಂ ಕಲರ್ ಅಲ್ಲಿ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಇದೆ ಸರ್. ಸೊ ಪ್ಲಾಸ್ಟಿಕ್ ಕೂಡ ನೋಡ್ಬೋದು, ನಿಮಗೆ ABS plastic ಇರುತ್ತೆ, ಅನ್ಬ್ರೇಕಬಲ್ ಇರುತ್ತೆ ಸರ್. ಸೊ ಇದರಲ್ಲೂ ಕೂಡ ನಿಮಗೆ ಎರಡು ಫಂಕ್ಷನ್ಸ್ ಇರುತ್ತೆ. ಒಂದು ನಿಮಗೆ ಟೈಮಿಂಗ್ಸ್ ಇರುತ್ತೆ 15 ಮಿನಿಟ್ಸು, ಇನ್ನೊಂದು ಬಂದ್ಬಿಟ್ಟು ನಿಮಗೆ ಫಂಕ್ಷನ್ಸ್ ಇರುತ್ತೆ. ಅಂದರೆ ನಾರ್ಮಲ್ ಬಟ್ಟೆ, ಹೆವಿ ಬಟ್ಟೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಸೊ ಡ್ರೈನಿಗೆ ಹಾಕಿ ನೀವು ಪೈಪ್ ಕೆಳಗಡೆ ಬಿಟ್ಟರೆ ನೀರು ಹೋಗೋದು, ಇಲ್ಲ ಅಂದರೆ ನಿಮಗೆ ನೀರು ಹೋಗೋಕ್ಕೆ ಚಾನ್ಸಸ್ ಇರಲ್ಲ ಸರ್. ಸೊ ಅದು ಕೂಡ ನಿಮಗೆ ಇದರಲ್ಲಿ ಫೆಸಿಲಿಟಿ ಇರುತ್ತೆ. ಸೊ ಡೋರು ಕೂಡ ನೋಡ್ಬೋದು, ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗಿದೆ. ಸೊ ಒಳಗಡೆನೂ ಕೂಡ ನೋಡ್ಬೋದು ಯಾವ ಥರ ಪ್ರೀಮಿಯಂ ಇದೆ ಅಂತ. ಸೊ ಅದೇ ಥರ ನೀವು ಡೋರ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ನಿಮಗೆ ಇನ್ಲೆಟ್ ಪೈಪ್ ಬರುತ್ತೆ. ಸೊ ನೀವು ಬೇಕಂದ್ರೆ ನಲ್ಲಿಯಿಂದ ಇನ್ಲೆಟ್ ಕೂಡ ಕನೆಕ್ಟ್ ಮಾಡಿ ನೀರನ್ನ ತುಂಬ್ಕೊಬೋದು. ನಿಮ್ಮ ಮನೇಲಿ ನಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ನೀವು ಬಿಂಗಿ ಇಲ್ಲ ಅಂದ್ರೆ ಬಕೆಟಲ್ಲೂ ಕೂಡ ನೀರನ್ನ ಹಾಕೊಬೋದು. ಸೊ ಈ ಥರ ನಿಮಗೆ ಒಂದು ಮ್ಯಾನ್ಯುಯಲ್ ಕಾರ್ಡ್ ಬರುತ್ತೆ. ಅದೇ ಥರ ನಿಮಗೆ ಇನ್ಲೆಟ್ ಪೈಪು ಕೂಡ ಕೊಡ್ತಾ ಇದೀವಿ. ಸೊ ಪಲ್ಸೆಟರ್ ನೋಡ್ಬೋದು ಯಾವ ತರ ಕ್ವಾಲಿಟಿ ಬಿಲ್ಡಪ್ ಆಗಿದೆ ಅಂತ. ಸೊ ಇದ್ರಲ್ಲಿ ನಿಮಗೆ ಒಂದು ಮ್ಯಾಜಿಕ್ ಫಿಲ್ಟರ್ ಕೂಡ ಕೊಟ್ಟಿರ್ತೀವಿ ಸರ್. ಸೊ ಬಟ್ಟೆಯಲ್ಲಿ ಮಣ್ಣು, ಕಸ, ಪೇಪರ್ಸು ಏನಾದರೂ ಇದ್ರೆ ನಿಮಗೆ ಇದ್ರಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಆರಾಮಾಗಿ ನೀವು ಇದನ್ನ ತೆಗ್ದು ಕ್ಲೀನು ಕೂಡ ಮಾಡ್ಕೊಬೋದು. ಬರೀ ಅದು ಒಂದೇ ಮಾಡೆಲ್ ಅಲ್ಲ ಸರ್, ನೋಡ್ಬೋದು ರಿಮ್ಶಾ ಬ್ರ್ಯಾಂಡ್ ಅಲ್ಲೇ ನಿಮಗೆ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ನಾವ್ ಏನ್ ಲಾಂಚ್ ಮಾಡಿದ್ವಿ ಅದು ನಿಮಗೆ ಕಲರ್ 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 ತರಾನೇ ನಿಮ್ಗೆ ಇದೆ. ಸೊ ಇದರಲ್ಲೂ ಕೂಡ ನಿಮಗೆ ಎರಡು ಮಾಡೆಲ್ ಬರುತ್ತೆ ಸರ್. ಒಂದು ನಿಮಗೆ ಪ್ಲಾಸ್ಟಿಕ್ ಮಾಡೆಲ್ ಅಲ್ಲಿ ಎರಡು ಕಲರ್ಸ್ ಬರುತ್ತೆ. ಒಂದು ನಿಮಗೆ ರೆಡ್ ಮತ್ತೆ ವೈಟ್ ಬರುತ್ತೆ, ಇನ್ನೊಂದು ನಿಮಗೆ ಗ್ರೇ ಮತ್ತೆ ವೈಟ್ ಬರುತ್ತೆ. ಸೊ ಅದೇ ತರ ನಿಮಗೆ ಗ್ಲಾಸ್ ಮಾಡೆಲ್ ಅಲ್ಲಿ ಬೇಕು ಅಂದ್ರೆ ಗ್ಲಾಸ್ ಅಲ್ಲಿ ನಿಮಗೆ ಫುಲ್ ಬ್ಲ್ಯಾಕ್ ಸಿಗುತ್ತೆ. ಸೊ ಇದ್ರಲ್ಲಿ ನಿಮಗೆ ಟಫ್ ಅಂಡ್ ಗ್ಲಾಸ್ ಇರುತ್ತೆ ಸರ್, ಅನ್ಬ್ರೇಕಬಲ್ ಗ್ಲಾಸ್ ಇರುತ್ತೆ ನಿಮಗೆ. ಅದೇ ತರ ನಿಮಗೆ ಇದರಲ್ಲೂ ಕೂಡ ಪಲ್ಸೇಟರ್ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಅಲ್ಲಿ ಇರುತ್ತೆ, ಮತ್ತೆ ಸೇಮ್ ವೇವ್ ತರಾನೇ ನಿಮ್ಗೆ ಇರುತ್ತೆ ಸರ್. ಸೊ ಇದು ಕೂಡ ನಿಮಗೆ ಒಂದು ಪ್ರೀಮಿಯಂ ಕ್ವಾಲಿಟಿ, ಒಂದು ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ 8 kg ಕೆಪಾಸಿಟಿಯಲ್ಲಿ ಸಿಗುತ್ತೆ ಸರ್. ಸರ್ ಬರೇ ಇದು ನಿಮಗೆ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಇವಾಗ ಏನ್ ಲಾಂಚ್ ಮಾಡಿದೀವಿ ಅದು ನೋಡಿರೋದು ಸರ್. ಅದೇ ತರ ನಿಮಗೆ semi automatic with dryer washing machine ಬೇಕಂದ್ರೆ ನೋಡ್ಬೋದು, ಅದು ಕೂಡ ನಮ್ಮ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ. ಅದರಲ್ಲೂ ಕೂಡ ನಿಮಗೆ ಎರಡು ಮಾಡೆಲ್ಸ್ ಇರುತ್ತೆ. ಒಂದು ಪ್ಲಾಸ್ಟಿಕ್ ಮಾಡೆಲ್ ಅಲ್ಲಿ ಸಿಗುತ್ತೆ, ಒಂದು ನಿಮಗೆ ಗ್ಲಾಸ್ ಮಾಡಲಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಸ್ಟಾರ್ಟಿಂಗು 7.5 ಕೆಜಿಯಿಂದ ಹಿಡಿದು 9.5 ಕೆಜಿವರೆಗೂ ನಿಮಗೆ ಸೆಮಿ ಆಟೋಮೆಟಿಕ್ ವಿತ್ ಡ್ರೈಯರ್ ಕೂಡ ನಮ್ಮ Rimsha ಬ್ರ್ಯಾಂಡಲ್ಲಿ ಸಿಗುತ್ತೆ. ಸೊ ನೋಡ್ಬೋದು ಸರ್, ಆಲ್ರೆಡಿ ಡೆಮೋಸ್ಟ್ರೇಷನ್ಗೆ ಎರಡು ಮಾಡಲ್ಸ್ ರೆಡಿ ಇದೆ. ಸೊ ನಿಮಗೆ ಇದು 8 kgs Rimsha ಬ್ರ್ಯಾಂಡಿನ ಸೂಪರ್ ವಾಶ್, ಓನ್ಲಿ ವಾಶ್, ಇದ್ರಲ್ಲಿ ಬಟ್ಟೆ ತೊಳೆಯೋದು ತೋರಿಸ್ಕೊಡ್ತೀನಿ. ಸೊ ಅದೇ ಥರ ನೋಡ್ಬೋದು, ಸೆಮಿ ಆಟೋಮೆಟಿಕ್ ವಿತ್ ಡ್ರೈಯರ್ ಇದೆ. ಸೊ ಇದರಲ್ಲಿ ಯಾವ ಥರ ನಿಮಗೆ ಡ್ರೈ ಆಗುತ್ತೆ, ಎಷ್ಟು ಪರ್ಸೆಂಟ್ ಡ್ರೈ ಆಗುತ್ತೆ ಅಂತ ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು, ಡೆಮೋಗೆ ಮಿಷಿನ್ ರೆಡಿ ಇದೆ. ಸೊ ಇದರಲ್ಲಿ ನೀವು ಬೇಕಂದ್ರೆ ಇನ್ಲೆಟ್ ಪೈಪ್ ಕೊಟ್ಟಿರ್ತೀವಿ, ನಲ್ಲಿ ಇದೆ ನೀರನ್ನ ತುಂಬ್ಕೊಬೋದು, ಇಲ್ಲಾಂದ್ರೆ ಬಕೆಟ್ ಬಿಂಗಿಂದ ಹಾಕೋಬೋದು. ನೀರು ಈಗ ಆಲ್ರೆಡಿ ಇದರಲ್ಲಿ ತುಂಬಿದೀವಿ ನೀರು. ಸೊ ಇಲ್ಲಿ ನೋಡ್ಬೋದು ಸರ್, ನಿಮಗೆ 15 ಮಿನಿಟ್ಸ್ ಟೈಮ್ ಇರುತ್ತೆ. ಸೊ ಇನ್ನೊಂದು ಸೈಡಲ್ಲಿ ನಿಮಗೆ ನಾರ್ಮಲ್ ಮತ್ತು ಹೆವಿ ಇರುತ್ತೆ. ನಾರ್ಮಲ್ ಅಂದರೆ ಶೂಸು, ಮ್ಯಾಟ್ಸು, ಮಕ್ಳನ್ನ ಬಟ್ಟೆ, ಯೂನಿಫಾರ್ಮ್ಸ್ ಹಾಕ್ತೀರಾ ಅಂದರೆ ಹಾಕ್ಕೊಬೋದು. ಹೆವಿ ಅಂದರೆ ನಿಮಗೆ ಬೆಡ್ ಕವರ್ಸು, ಜೀನ್ಸ್ ಪ್ಯಾಂಟ್ ಅಂದರೆ ಹಾಕ್ಕೊಬೋದು. ಸೊ ಯಾವ ಥರ ಬಟ್ಟೆ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದನ್ನು ಸೆಟ್ ಮಾಡ್ಕೊಬೋದು. ಸೊ ಎಲ್ಲ ವಾಷಿಂಗ್ ಮಿಷಿನ್ಗೂ ನಿಮಗೆ 15 ಮಿನಿಟ್ಸ್ ಟೈಮ್ ಇರುತ್ತೆ ಸರ್. ಸೊ ನಾನು ಅವಾಗಲೇ ಹೇಳಿದೆ ನಿಮಗೆ ನಾರ್ಮಲ್ 5 ಆಮ್ಸ್ ಪ್ಲಗ್ ಇರುತ್ತೆ, ಮನೆ ಕರೆಂಟಿಗೆ ಯೂಸ್ ಆಗುತ್ತೆ ಅಂತ, UPS ಅಲ್ಲೂ ಕೂಡ ರನ್ ಆಗುತ್ತೆ. ಸೊ ನಾರ್ಮಲ್ 5 ಆಮ್ಸ್ ಪ್ಲಗ್ನ ಪ್ಲಗ್ ಮಾಡಿದ್ದೀನಿ. ಸೊ ಆನ್ ಮಾಡಿದ ತಕ್ಷಣ ನಿಮಗೆ 15 ಮಿನಿಟ್ಸ್ ಎಷ್ಟು ಗಲೀಜಿದೆ ಬಟ್ಟೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಷ್ಟು ಟೈಮಿಂಗ್ನ ಸೆಟ್ ಮಾಡ್ಬೋದು. ಸೊ ನೋಡ್ಬೋದು, RPM ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ಮಿಷಿನ್ ವಾಟರ್ ಲೆವೆಲ್ ಯಾವ ಥರ ನಿಮಗೆ ರನ್ ಆಗ್ತಾ ಇದೆ ನೋಡಿ. ಸೊ ರನ್ ಆಗೋ ಟೈಮಲ್ಲೇ ನೀವು ಫಸ್ಟು ಯಾವ್ದು ಬೇಕಾದ್ರೂ ಸೋಪಿನ ಪುಡಿನ ಇದರಲ್ಲಿ ಆ್ಯಡ್ ಮಾಡ್ಕೊಬೋದು. ಸೊ ಎಷ್ಟು ಬೇಕೋ ಅಷ್ಟು ಸೋಪಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಆ್ಯಡ್ ಮಾಡಿದ್ಮೇಲೆ ಯಾವುದೇ ಥರ ಬಟ್ಟೆ ಇರಲಿ, ನಿಮಗೆ ವೈಟ್ ಇರಲಿ, ಕಲರ್ ಇರಲಿ, ಜೀನ್ಸ್ ಪ್ಯಾಂಟ್ ಇರಲಿ, ಸೊ ನೋಡ್ಬೋದು ಯಾವ ಥರ ಗಲೀಜಿದೆ ಅಂತ. ಸೊ ಇದೇ ವಾಷಿಂಗ್ ಮಿಷಿನಲ್ಲಿ ನಿಮಗೆ 100% ಆಗಿ ವಾಶ್ ಮಾಡಿಕೊಡುತ್ತೆ. ಮತ್ತೆ ನೀವು ತಕ್ಕೊಂಡು ಕೈಯಲ್ಲಿ ಉಜ್ಜಬೇಕು ಅಂತ ಏನೂ ಅವಶ್ಯಕತೆ ಇರಲ್ಲ. ಸೊ ಅದೇ ಥರ ನಿಮಗೆ ಲೈಟ್ ಕಲರ್ಸ್ ಬಟ್ಟೆ ಇರಲಿ, ಸೊ ಅದು ಕೂಡ ನಿಮಗೆ ಇದರಲ್ಲಿ ಕ್ಲೀನ್ ಆಗುತ್ತೆ. ಸೊ ಅದೇ ಥರ ನಿಮಗೆ jeans pants, bed covers, bedsheets, sofa covers, ಯಾವುದೇ ಥರ ಬಟ್ಟೆ ಇರಲಿ ಆರಾಮಾಗಿ ನೀವು ಇದರಲ್ಲಿ ಹಾಕ್ಕೊಬೋದು. ಇದರಲ್ಲಿ ನೀವು ಒಂದು 5ರಿಂದ 6 ಬಟ್ಟೆ ಇಲ್ಲಾಂದರೆ 7 ಬಟ್ಟೆನ ನೀವು ಆರಾಮಾಗಿ ಹಾಕಿ ವಾಶ್ ಮಾಡ್ಕೊಬೋದು ಸರ್. ಸೊ ನೀವು ನೀರನ್ನ ಮುಟ್ಟಿದ್ರೂ ಕೂಡ ನಿಮಗೆ ಶಾಕ್ ಹೊಡೆಯೋದು ಯಾವುದೇ ಥರ ನಿಮಗೆ ಇದರಲ್ಲಿ ಪ್ರಾಬ್ಲಮ್ ಇರಲ್ಲ ಸರ್. ಡೋರು ಕೂಡ ಕ್ಲೋಸ್ ಮಾಡ್ಕೊಬೋದು, ಇಲ್ಲಾಂದ್ರೆ ಡೋರ್ ಓಪನ್ ಇಟ್ಕೊಂಡು ಕೂಡ ನೀವು ವಾಶ್ ಮಾಡ್ಕೊಬೋದು. ಸೊ ನೋಡ್ಬೋದು ಸರ್, ಇದು ಹೈಟ್ ಬಂದ್ಬಿಟ್ಟು ನಿಮಗೆ 36 ಇಂಚಸ್ ಬರುತ್ತೆ. ಅದೇ ನೀವು ನಾರ್ಮಲ್ ವಾಷಿಂಗ್ ಮಿಷಿನ್ ಮಾರ್ಕೆಟಲ್ಲಿ ಸಿಗ್ತಿರೋದು ಸಿಲಿಂಡರ್ ಟೈಪು ಇಲ್ಲ ಡಸ್ಟ್ಬಿನ್ ಟೈಪ್ ನಿಮ್ಗೆ ಏನು ಸಿಗ್ತಾ ಇದೆ, ಸೊ ಅದು ಬಂದ್ಬಿಟ್ಟು ನಿಮಗೆ 26 ಇಂಚಸ್ ಇರುತ್ತೆ. ಆದರೆ ನಮ್ಮ ಈ Rimsha ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಬಂದ್ಬಿಟ್ಟು 36 ಇಂಚ್ ಬರುತ್ತೆ, 3ರಿಂದ 3.5 ಅಡಿ ಬರುತ್ತೆ ನಿಮಗೆ. ಮತ್ತೆ ಅದೇ ಥರ ನಿಮಗೆ ಇದು ವಾಶ್ ಆಗೋದು ಡೆಪ್ತು ಕೂಡ ನೋಡ್ಬೋದು ಸರ್, 16ರಿಂದ 17 ಇಂಚ್ ಡೆಪ್ತು ಕೂಡ ನಿಮಗೆ ಇರುತ್ತೆ ಸರ್. ಸೊ ನಿಮಗೆ ಒಂದು ಪ್ರೀಮಿಯಂ ಲುಕ್ ಅಲ್ಲಿ, ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ವಾಶ್ ಟಪ್ಪು ಕೂಡ ಸಿಗುತ್ತೆ ಸರ್. ಸೊ ಈ ನಮ್ಮ Rimsha ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ 300 watts ಇರೋದಕ್ಕೋಸ್ಕರ ನಿಮಗೆ 2ರಿಂದ 3 ಗಂಟೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ 1ರಿಂದ 1.5 ಯೂನಿಟ್ ಮಾತ್ರ ನಿಮಗೆ ಪವರ್ ಕನ್ಸಂಪ್ಷನ್ ಕಟ್ ಆಗುತ್ತೆ ಸರ್. ಸೊ ಒಂದು ಪ್ರೀಮಿಯಂ ಲುಕ್ ಅಲ್ಲಿ, ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಪರ್ಫಾರ್ಮೆನ್ಸ್ ಜಾಸ್ತಿ ಇದೆ, ಮತ್ತೆ ಪ್ರೈಸು ಕೂಡ ನಿಮಗೆ ತುಂಬಾ ಕಡಿಮೆ ಇದೆ ಸರ್. ಮಾರ್ಕೆಟ್ ಅಲ್ಲಿ ನಿಮಗೆ ಸುಮಾರು ಬ್ರ್ಯಾಂಡ್ ಸಿಗ್ತಾ ಇದೆ ಸರ್, ಬ್ರ್ಯಾಂಡ್ ಎ ಇರಲಿ, ಬ್ರ್ಯಾಂಡ್ ಬಿ ಇರಲಿ, ಬ್ರ್ಯಾಂಡ್ ಸಿ ಇರಲಿ ನಿಮಗೆ. ಸೊ ಮಾರ್ಕೆಟ್ ಅಲ್ಲಿ ಸಿಗ್ತಿರೋದು ವಾಷಿಂಗ್ ಮಿಷಿನ್ಸ್ ನಿಮಗೆ ಅದು ಆಟೋಮೆಟಿಕ್ ಬರುತ್ತೆ, ತುಂಬಾ ಕಾಸ್ಟ್ಲಿ ಇರುತ್ತೆ. ಪ್ಲಸ್ ಅದೇ ತರ ನಿಮಗೆ ಒಂದು ಸ್ವಿಚ್ಚು ಇಲ್ಲ ಒಂದು ಲೈಟು ಇಲ್ಲ ಒಂದು ಡೋರ್ ಏನಾದ್ರು ಹೋದ್ರೆ ನಿಮಗೆ ಅದು ಕಾಸ್ಟ್ ಕೂಡ ತುಂಬಾ ಇರುತ್ತೆ ಸರ್. ಆದರೆ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಇರಲಿ, ಬೇರೆ ಯಾವುದೇ ಮಾಡೆಲ್ಸ್ ವಾಷಿಂಗ್ ಮಿಷಿನ್ ಇರಲಿ, ಸೊ ನಿಮಗೆ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಇರಲಿ, ಇಲ್ಲ ಬೇರೆ ಮಾಡೆಲ್ಸ್ ಯಾವುದೇ ನೀವು ಪರ್ಚೇಸ್ ಮಾಡಿದ್ರೂ ಇದರಲ್ಲಿ ನಿಮಗೆ ಒಂದು ಸ್ಪೇರ್ ಪಾರ್ಟ್ಸ್ ಹೋದ್ರೆ ನಾರ್ಮಲ್ ನಿಮಗೆ ಕಡಿಮೆಯಿಂದ ಕಡಿಮೆ ಬೆಲೆಗೆ ನಿಮಗೆ ಸ್ಪೇರ್ ಪಾರ್ಟ್ಸು ಕೂಡ ಸಿಗುತ್ತೆ ಸರ್. ಮತ್ತೆ ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ 10 ವರ್ಷವರೆಗೂ ನಮ್ಮ ಏನೇ ಸ್ಪೇರ್ ಪಾರ್ಟ್ಸ್ ಬೇಕಿಲ್ಲಿ ನಿಮಗೆ ಸ್ಪೇರ್ ಪಾರ್ಟ್ಸು ಕೂಡ ಸಿಗುತ್ತೆ. ಸೊ ಅದೇ ಥರ ನೀವು ಮಾರ್ಕೆಟಲ್ಲಿ ಸಿಗ್ತಿರೋದು ವಾಷಿಂಗ್ ಮಿಷಿನ್ಗೂ ನಮಗೂ ವಾಷಿಂಗ್ ಮಿಷಿನ್ಗೂ ಏನು ವ್ಯತ್ಯಾಸ ಅಂದರೆ ಅದರಲ್ಲಿ ನಿಮಗೆ ಸುಮಾರು ಪಾಯಿಂಟ್ಸ್ ಇರುತ್ತೆ. ಹೇಳೋಕೋರೆ ನಿಮಗೆ 10 ವರ್ಷ ವಾರಂಟಿ ಸಿಗ್ತಾ ಇದೆ. ಮತ್ತೆ ಅದೇ ಥರ ನಿಮಗೆ ನೋಡ್ಬೋದು ಒಂದು ಪೋರ್ಟೇಬಲ್ ಆಗಿ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಪ್ರೀಮಿಯಂ ಲುಕ್ಕಲ್ಲಿದೆ. ಸೊ ಅದೇ ಥರ ನಿಮಗೆ ಪವರ್ ಕನ್ಸಂಪ್ಷನ್ ಇರಲಿ, ಇಲ್ಲ ನಿಮಗೆ ಸೋಪಿನ ಪುಡಿ ಇರಲಿ, ಜಾಗ ಇರಲಿ, ಸೊ ಜಾಗ ಇರಲಿ, ಯಾವುದೇ ಥರ ಇರಲಿ, ನಿಮಗೆ ನಮ್ಮ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನ್ ಅಲ್ಲಿ ಕಂಪೇರ್ ಟು ಮಾರ್ಕೆಟ್ ನಿಮಗೆ ಉಳಿತಾಯನೇ ಉಳಿತಾಯ ಇದೆ ಸರ್. ಸೊ 15 ಮಿನಿಟ್ಸ್ ಟೈಮಿಂಗ್ನ ಇಕ್ಕಿದ್ವಿ ಸರ್. ಈಗ ವಾಶ್ ಆಗಿದೆ ನಿಮಗೆ. ಸೊ ನೋಡ್ಬೋದು ವೈಟ್ ಶರ್ಟ್ ನಾನು ಹಾಕಬೇಕಾದ್ರೆ ಎಷ್ಟು ಗಲೀಜಿತ್ತು. ನೀವು ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತು ಆಫ್ಟರ್ನ ಚೆಕ್ ಮಾಡ್ಕೊಬೋದು. ಸೊ ನೋಡ್ಬೋದು ಯಾವ ಥರ ಕ್ಲೀನ್ ಆಗಿದೆ ಅಂತ. ಸೊ ಇದೇ ಅಲ್ಲ, ಬೇರೆ ಬಟ್ಟೆನೂ ಕೂಡ ತೋರಿಸ್ತೀನಿ ನೋಡಿ. ಸೊ ಅದೇ ಥರ ನಿಮಗೆ ಈ ಲೈಟ್ ಕಲರ್ ಹಾಕಿದ್ವಿ, ಅದು ಕೂಡ ನಿಮಗೆ 100% ವಾಶ್ ಆಗಿದೆ ಸರ್. ಸೊ ಅದೇ ಥರ ಜೀನ್ಸ್ ಪ್ಯಾಂಟ್ಸು, ಫಾರ್ಮಲ್ ಪ್ಯಾಂಟ್ಸು ಎಲ್ಲ ತೋರಿಸ್ತೀನಿ ನೋಡಿ. ಸೊ ನೋಡಿದಿರಾ ಸರ್ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನಲ್ಲಿ ಯಾವ ಥರ ವಾಶ್ ಆಗಿದೆ ಅಂತ. ಸೊ ಎಷ್ಟು ಈಸಿಯಾಗಿ ನೀವು ವಾಶ್ ಮಾಡ್ಕೊಂಡಿದ್ದೀರಾ, ಅದೇ ಥರ ನೀವು ಇದರಲ್ಲಿ ಇರೋದು ನೀರನ್ನ ಖಾಲಿ ಮಾಡಬೇಕಾದ್ರೆ ಅದು ಕೂಡ ನಿಮಗೆ ತುಂಬ ಈಸಿ ಇರುತ್ತೆ ಸರ್. ಸೊ ನೋಡ್ಬೋದು ಇಲ್ಲಿ ಫಂಕ್ಷನ್ಸಲ್ಲಿ ನಿಮಗೆ ಡ್ರೈನ್ ಆಪ್ಷನ್ನ ಕೊಟ್ಟಿದ್ವಿ. ಸೊ ಜಸ್ಟ್ ಡ್ರೈನ್ ಮಾಡಿ ನೀವು ಪೈಪ್ನ ಕೆಳಗಡೆ ಬಿಟ್ಟರೆ ಆಟೋಮೆಟಿಕ್ಕಾಗಿ ನಿಮಗೆ ಎಲ್ಲ ಗಲೀಜು ನೀರು ಆಚೆ ಹೋಗುತ್ತೆ ಸರ್. ಸೊ ಅದೇ ಥರ ಈಗ ನಿಮಗೆ 7.5 kg plastic ಇದೆ, ಅದರಲ್ಲಿ ಡ್ರೈಯರ್ ಇದೆ. ಸೊ ಅದರಲ್ಲಿ ಯಾವ ಥರ ಡ್ರೈ ಆಗುತ್ತೆ, ಎಷ್ಟು ಬಟ್ಟೆ ಡ್ರೈ ಆಗುತ್ತೆ ಅಂತ ಅದು ಕೂಡ ನಿಮಗೆ ಡೆಮೋ ತೋರಿಸ್ಕೊಡ್ತೀನಿ. ಸೊ ವಾಶ್ ಆದಮೇಲೆ ನಿಮ್ಗೆ ಈ ಥರ ಬಟ್ಟೆ ಇರುತ್ತಲ್ವ, ನೀರು ಸುರಿತಾ ಇರುತ್ತೆ ಸರ್. ಅದೇ ಥರ ನೀವು ಡೈರೆಕ್ಟಾಗಿ ಡ್ರೈಯರಲ್ಲಿ ಹಾಕ್ಕೊಬೋದು. ಸೊ ಈ ಥರ ಓಪನ್ ಮಾಡಿ ಬಟ್ಟೆನ ಹಾಕ್ಕೊಂಡು ಯಾವುದೇ ಥರ ಬಟ್ಟೆ ಇದೆ ಆರಾಮಾಗಿ ಇದರಲ್ಲಿ ನೀವು ಒಂದು 3ರಿಂದ 4 ಜೊತೆ ಬಟ್ಟೆನ ಹಾಕ್ಕೊಂಡು ಡ್ರೈ ಮಾಡ್ಕೊಬೋದು. ಸೊ ಶರ್ಟ್ಸ್ ಇರಲಿ, ಪ್ಯಾಂಟ್ಸ್ ಇರಲಿ, ಬೆಡ್ ಕವರ್ಸು, ಯಾವುದೇ ಥರ ಬಟ್ಟೆ ಇರಲಿ ಎಲ್ಲ ಬಟ್ಟೆನ ನೀವು ಇದರಲ್ಲಿ ಹಾಕ್ಕೊಬೋದು. ಸೊ ಅದೇ ಥರ ನಿಮಗೆ ಇಲ್ಲಿ ಡ್ರೈಯರ್ಗೆ ಒಂದು ಪ್ಲೇಟ್ನ ಕೊಟ್ಟಿರ್ತೀವಿ. ಸೊ ಈ ಪ್ಲೇಟ್ ನೀವು ಒಳಗಡೆ ಫಿಟ್ ಮಾಡಿ ಇದನ್ನು ಜಸ್ಟ್ ಈ ಥರ ಪ್ರೆಸ್ ಮಾಡ್ಕೊಳ್ಳಿ ಟೈಟಾಗಿ. ಸೊ ಡೋರ್ ಕ್ಲೋಸ್ ಮಾಡಿದ್ಮೇಲೆ ಈ ಡೋರು ಕ್ಲೋಸ್ ಮಾಡಿ 5 ಮಿನಿಟ್ಸ್ ಟೈಮಿಂಗ್ ಇರುತ್ತೆ ನಿಮಗೆ. ಸೊ 5 ಮಿನಿಟ್ಸ್ ಟೈಮಿಂಗ್ನ ಸೆಟ್ ಮಾಡಿಬಿಡಿ. ಸೊ ನಿಮ್ಗೆ ಏನಾದ್ರು ಸ್ಪಿನ್ನಲ್ಲೂ ಕೂಡ ನೀರು ಹಾಕ್ಬೇಕಂದ್ರೆ ಇನ್ಲೆಟ್ ಪೈಪ್ನ ಈ ಕಡೆ ಶಿಫ್ಟ್ ಮಾಡ್ಕೊಂಡು ಅದಕ್ಕೂ ಕೂಡ ಕರೆಕ್ಟ್ ಮಾಡ್ಬೋದು. ಮತ್ತು ಇದರಲ್ಲಿ ನಿಮಗೆ ಮೇನ್ ಫ್ಯೂಚರ್ ಏನಿರುತ್ತೆ ಅಂದರೆ ಮಕ್ಕಳೇನಾದ್ರು ಈ ಡೋರ್ನ ಓಪನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮಗೆ ಮಿಷಿನ್ ಆಫ್ ಆಗುತ್ತೆ ಸರ್. ಸೊ ಅದೇ ಥರ ನೀವು ಡೋರ್ ಕ್ಲೋಸ್ ಮಾಡಿದ ತಕ್ಷಣ ಆಟೋಮೆಟಿಕ್ ನಿಮಗೆ ರನ್ ಆಗ ಸ್ಟಾರ್ಟ್ ಆಗುತ್ತೆ. ಸೊ 5 ನಿಮಿಷ ಆದಮೇಲೆ ಯಾವ ಥರ ಬಟ್ಟೆನ ಡ್ರೈ ಆಗಿದೆ ಅಂತ ಅದು ಕೂಡ ನಿಮಗೆ ತೋರಿಸ್ತೀನಿ. ಸೊ ಡ್ರೈಯರಿಗೆ 5 ಮಿನಿಟ್ಸ್ ಟೈಮಿಂಗ್ನ ಇಕ್ಕಿದ್ವಿ ಸರ್. 5 ಮಿನಿಟ್ಸ್ ಆದಮೇಲೆ ಆಟೋಮೆಟಿಕ್ ಆಫ್ ಆಗಿದೆ. ಸೊ ಈಗ ಯಾವ ಥರ ಬಟ್ಟೆ ಡ್ರೈ ಆಗಿದೆ ಅಂತ ನೋಡೋಣ. ಸೊ ನೋಡ್ಬೋದು ಶರ್ಟ್ ಹಾಕಿದೆ ನಾನು, 100% ಆಗಿ ಡ್ರೈ ಆಗಿದೆ ಸರ್. ಸೊ ಡೈರೆಕ್ಟಾಗಿ ನೀವು ಎತ್ತಿ ಬೇಕಾದ್ರೆ ಮೈ ಮೇಲೆ ಹಾಕ್ಕೊಂಡು ಹೋಗ್ಬೋದು, ಇಲ್ಲ ಐರನ್ ಮಾಡು ಕೂಡ ನೀವು ವೇರ್ ಮಾಡ್ಕೊಬೋದು. ಸೊ ಅದೇ ಥರ ಟಿಶ್ಯೂ ಪೇಪರ್ ಹಾಕಿ ಕೂಡ ತೋರಿಸ್ತೀನಿ ನೋಡಿ ಸರ್, ಒಂಚೂರು ಕೂಡ ನಿಮಗೆ ವೆಟ್ ಆಗ್ತಾ ಇಲ್ಲ. ಸೊ ಎಷ್ಟು ಚೆನ್ನಾಗಿ ನಿಮಗೆ ಡ್ರೈ ಆಗಿದೆ ನೋಡಿ. ಸೊ ಅದೇ ಥರ ನಿಮಗೆ ಬೇರೆ ಬಟ್ಟೆನೂ ತೋರಿಸ್ತೀನಿ. ಸೊ ಈ ಶರ್ಟ್ಸ್ ಇಲ್ಲಿ ನೋಡಿ ಯಾವ ಥರ ಡ್ರೈ ಆಗಿದೆ ಅಂತ.
ಸೊ ಜೀನ್ಸ್ ಪ್ಯಾಂಟ್ಸ್ ಇರಲಿ, ಫಾರ್ಮಲ್ಸ್ ಇರಲಿ, ಎಲ್ಲ ಥರ ಬಟ್ಟೆ ನಿಮಗೆ ಇದರಲ್ಲಿ ಹಾಕಿದ್ರೂ ನಿಮಗೆ 100% ಆಗಿ ಡ್ರೈ ಆಗಿದೆ ಸರ್. ಸೊ ಇದರಲ್ಲೂ ಕೂಡ ನೋಡಿ, ಟಿಶ್ಯೂಗೆ ತೋರಿಸ್ತೀನಿ. ಒಂಚೂರು ಕೂಡ ಒಂದು ಡ್ರಾಪ್ ಆಫ್ ವಾಟರು ಕೂಡ ನಿಮಗೆ ಈ ಪ್ಯಾಂಟಲ್ಲಿರಲಿ, ಈ ಬಟ್ಟೆಯಲ್ಲಿರಲಿ ಇಲ್ಲ ಸರ್ ನಿಮ್ಗೆ. ಸರ್, ಆಲ್ರೆಡಿ ನಮ್ಮ ಎಲ್ಲ ವೀಕ್ಷಕರಿಗೆ ಗೊತ್ತೇ ಇದೆ, ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ ಪರ್ಫಾರ್ಮೆನ್ಸು, ಕ್ವಾಲಿಟಿ ಎಲ್ಲ ಜಾಸ್ತಿ ಇರುತ್ತೆ, ಆದರೆ ಪ್ರೈಸ್ ಮಾತ್ರ ಕಡಿಮೆ ಇರುತ್ತೆ ಅಂತ. ಸೊ ಅದೇ ಥರ ಯಾವುದೇ ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಿದ್ರೂ ನಿಮಗೆ 10 ವರ್ಷ ವಾರಂಟಿ ಕೂಡ ಕೊಡ್ತಾ ಇದೀವಿ ಸರ್. ಸೊ ಅದೇ ಥರ ನೀವು ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ಇದರಲ್ಲೂ ಕೂಡ ನಿಮಗೆ 10 ವರ್ಷ ವಾರಂಟಿನೇ ಸಿಗ್ತಾ ಇದೆ. ಸೊ ಒಂದು ವರ್ಷ ನಿಮಗೆ ಮೋಟರ್ ಮೇಲೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ, 9 ವರ್ಷ ಸರ್ವಿಸ್ ವಾರಂಟಿ ಸಿಗ್ತಾ ಇದೆ ಸರ್. ಟೋಟಲ್ ಆಗಿ 10 ವರ್ಷ ವಾರಂಟಿ ಸಿಗ್ತಾ ಇದೆ. ಸೊ ನೋಡ್ಬೋದು, ಈ ಥರ ಮ್ಯಾನ್ಯುಯಲ್ ಕಾರ್ಡು ಕೂಡ ಸಿಗುತ್ತೆ ನಿಮಗೆ. ಸೊ ಇದು ಕೂಡ ನೀವು ಓದ್ಕೊಂಡು ಯಾವ ಥರ ಯೂಸ್ ಮಾಡಬೇಕು ಏನು ಅಂತ ನೀವು ಇದರಲ್ಲೂ ಕೂಡ ನೋಡ್ಕೊಬೋದು. ಸೊ ಈ ಥರ ಮ್ಯಾನ್ಯುಯಲ್ ಕಾರ್ಡು ಸಿಗುತ್ತೆ, ಇದರಲ್ಲೂ ಕೂಡ ನೀವು ಓದ್ಕೊಂಡು ಯಾವ ಥರ ಯೂಸ್ ಮಾಡಬೇಕಂತ ಓದ್ಕೊಬೋದು ಸರ್. ಸೊ ಅದೇ ಥರ ಲಾಸ್ಟಲ್ಲಿ ನೋಡ್ಬೋದು, ಇದು ಇಲ್ಲಿ ಕಸ್ಟಮರ್ ಡೀಟೇಲ್ಸ್ ಬರುತ್ತೆ ಸರ್. ಸೊ ಅದು ಮಾಡೆಲ್ ನೇಮ್, ಯಾವ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡ್ತೀರಾ ಅದು ಮಾಡೆಲ್ ಬರುತ್ತೆ. ಸೊ ಅದೇ ಥರ ಅದು ವಾಷಿಂಗ್ ಮಿಷಿನ್ ಮೇಲೆ ಸೀರಿಯಲ್ ನಂಬರ್ ಇರುತ್ತೆ, ಅದು ಕೂಡ ಮೆನ್ಷನ್ ಆಗುತ್ತೆ. ಕಸ್ಟಮರ್ ನೇಮು, ಅದು ಯಾವ ಡಿಸ್ಟಿಕ್ಕು, ಅವ್ರ ಫೋನ್ ನಂಬರು, ಮತ್ತು ಪರ್ಚೇಸ್ ಮಾಡಿರೋ ಡೇಟು, ಮತ್ತು ನಮ್ಮ ಬ್ರ್ಯಾಂಡಿನ ಸೀಲು ಕೂಡ ಇದರಲ್ಲಿ ಬರುತ್ತೆ ಸರ್. ಸೊ ಯಾವ ಡೇಟಿಗೆ ಪರ್ಚೇಸ್ ಮಾಡ್ತೀರಾ ಅಲ್ಲಿಂದಲೇ ನಿಮಗೆ 10 ವರ್ಷ ವಾರಂಟಿ ಏನಿರುತ್ತೆ ಅಲ್ಲಿಂದಲೇ ನಿಮಗೆ ಕ್ಲೇಮು ಕೂಡ ಆಗುತ್ತೆ ಸರ್. ಸರ್, ನಾನು ಅವಾಗಲೇ ನಿಮ್ಗೆ ಹೇಳಿದೆ, ಮಾರ್ಕೆಟಲ್ಲಿ brand A, brand B, brand C ಏನು ಸಿಗ್ತಾ ಇದೆ ಆ ಕ್ವಾಲಿಟಿ ನಿಮಗೆ ಆ ಪರ್ಫಾರ್ಮೆನ್ಸು ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನಲ್ಲಿ ಸಿಗ್ತಾ ಇದೆ. ಆದರೆ ಮಾರ್ಕೆಟಲ್ಲಿ ನಿಮಗೆ ಏನು ಪ್ರೈಸ್ನ ಸಿಗ್ತಾ ಇದೆ ಅದಕ್ಕಿಂತ ತುಂಬ ಅತಿ ಕಡಿಮೆ ಪ್ರೈಸಲ್ಲಿ ನಾವು ಈ ಸೂಪರ್ ವಾಶ್ ವಾಷಿಂಗ್ ಮಿಷಿನ ಕೊಡ್ತಾ ಇದೀವಿ ಸರ್. ಸೊ ಅವಾಗಲೇ ನಾನು ಹೇಳಿದೆ ನಿಮಗೆ, ಇದು ಸೂಪರ್ ವಾಶ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಎರಡು ಮಾಡೆಲ್ ಬರುತ್ತೆ ಅಂತ. ಸೊ ಈ ಸ್ಟಾರ್ಟಿಂಗು ಪ್ಲಾಸ್ಟಿಕ್ ಮಾಡೆಲ್ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 4,999 ರೂಪಾಯಿಗೆ ನಿಮಗೆ ಪ್ಲಾಸ್ಟಿಕ್ ಮಾಡೆಲ್ನ ಸಿಗ್ತಾ ಇದೆ. ಸೊ ಅದೇ ಥರ ನೀವು ಗ್ಲಾಸ್ ಮಾಡೆಲ್ನ ಪರ್ಚೇಸ್ ಮಾಡ್ತೀರಾ ಅಂದರೆ ಅದು ಕೂಡ ನಿಮಗೆ ಕೇವಲ 5,499 ರೂಪಾಯಿಗೆ ಗ್ಲಾಸ್ ಮಾಡೆಲ್ನ ಸಿಗ್ತಾ ಇದೆ ಸರ್. ಸೊ ಈ ಪ್ರೈಸ್ ಬಂದ್ಬಿಟ್ಟು ನಿಮಗೆ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಷಲ್ಲಿ ಸಿಗುತ್ತೆ ಸರ್. ಸೊ ಅದೇ ಥರ ನಿಮಗೆ semi automatic with dryer washing machine ಬೇಕಂದ್ರೆ ಇದು ಕೂಡ ನಿಮಗೆ 7.5 ಕೆಜಿದು ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ಕೇವಲ 7,999 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ ಸರ್. ಸೊ ಅದೇ ಥರ ನೋಡ್ಬೋದು, ಸುಮಾರು ಮಾಡಲ್ಸ್ ಇದೆ. ಸೊ ಎಲ್ಲ ಮಾಡಲ್ಸ್ ಪ್ರೈಸಸ್ನ ಹೇಳಿದ್ರೆ ತುಂಬ ವಿಡಿಯೋ ಲಾಂಗ್ ಆಗುತ್ತೆ. ಸೊ ನಿಮಗೆ ಏನೇ ಡೀಟೇಲ್ಸ್ ಬೇಕಿರಲಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮದೇ ಕಸ್ಟಮರ್ ಸಪೋರ್ಟ್ ಇರ್ತಾರೆ. ಸೊ ನಿಮ್ಗೆ ಏನೇ ಡೀಟೇಲ್ಸ್ ಬೇಕಿರಲಿ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಸರಿ, ನಮ್ಮ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಬೇಕಂದ್ರೆ ಈಗ ನೀವು ಏನು ಲೈವ್ ಡೆಮೋನ ನೋಡಿದ್ದೀರಾ, ಈ ಲೈವ್ ಡೆಮೋ ಬಂದ್ಬಿಟ್ಟು ನಿಮಗೆ ತುಮಕೂರಿನ ಹೆಡ್ ಆಫೀಸ್. ಸೊ ಈ ಲೊಕೇಶನ್ ಬಂದ್ಬಿಟ್ಟು ನಿಮಗೆ ತುಮಕೂರಿನ SP office opposite industrial area second cross dead end ಅಲ್ಲೇ ನಿಮಗೆ ರಿಮ್ಶಾ ಕಂಪ್ನಿ ಇದೆ ಸರ್. ಸೊ ಇಲ್ಲಿ ಬಂದು ನೀವು ಲೈವ್ ಡೆಮೋನ ನೋಡಿ ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಅದೇ ಥರ ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ಬೆಂಗಳೂರಲ್ಲೂ ಕೂಡ ನಮ್ಮದು ಪೀಣ್ಯದಲ್ಲಿ ಸ್ಟೋರ್ ಇದೆ ಸರ್. ಸೊ ಅಲ್ಲೂ ಕೂಡ ನೀವು ಹೋಗಿ ಪರ್ಚೇಸ್ನ ಮಾಡ್ಬೋದು. ಸೊ ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಬೇರೆ ಏರಿಯಾಸಲ್ಲಿ ಇದ್ದೀರಾ ಅಂದರೆ ಅಲ್ಲಿ ಡೆಲಿವರಿ ಕೂಡ ಸಿಗುತ್ತೆ ನಿಮಗೆ. ಸೊ ಅದೇ ಥರ ನೀವು ಮೈಸೂರಲ್ಲಿ ಇದ್ದೀರಾ ಅಂದರೆ ಮೈಸೂರಲ್ಲೂ ಕೂಡ ನಮ್ಮದು ಸ್ಟೋರ್ ಇದೆ. ಅದೇ ಥರ ಬಂದ್ಬಿಟ್ಟು ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ ಡೆಲಿವರಿ ಬೇಕಿರಲಿ ನಮ್ಮ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನ್ ನಿಮಗೆ ಡೆಲಿವರಿ ಕೂಡ ಸಿಗುತ್ತೆ ಸರ್. ಸೊ ನಿಮಗೆ ಕೊರಿಯರ್ ಮುಖಾಂತರ ಇರಲಿ, KSRTC ಮುಖಾಂತರ ಇರಲಿ, VRL ಮುಖಾಂತರ ಇರಲಿ, ಯಾವ ಥರ ಬೇಕು ನಿಮಗೆ ನಮ್ಮ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನ್ ನಿಮಗೆ ತಲುಪಿಸ್ತೀವಿ ಸರ್. ಸೊ ನಿಮಗೆ ಏನೇ ವಾಷಿಂಗ್ ಮಿಷಿನ್ ಡೀಟೇಲ್ಸ್ ಬೇಕಿರಲಿ, ಇಲ್ಲ ಏನೇ ಫರ್ದರ್ ಇನ್ಫಾರ್ಮೇಷನ್ ಬೇಕಿರಲಿ, ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮದೇ ಆದ ಟೆಲಿಕಾಲರ್ಸ್ ಇರ್ತಾರೆ. ಸೊ ನಿಮಗೆ ಏನೇ ಡೀಟೇಲ್ಸ್ ಬೇಕಿರಲಿ ಅವ್ರು ತಿಳಿಸ್ಕೊಡ್ತಾರೆ ಸರ್. ಸೊ ಅದೇ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ನೀವು ಅದೇ ದಿವಸ ಫೋನ್ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ನ ಮಾಡಿದ್ರೆ ಸೇಮ್ ದಿವಸ ನಿಮಗೆ with GST bill product dispatch ಆಗಿ 3ರಿಂದ 4 ದಿವಸಕ್ಕೆ ನಿಮ್ಮ ತಾಲೂಕು ಅಥವಾ ಡಿಸ್ಟಿಕ್ಕಿಗೆ ಪ್ರಾಡಕ್ಟ್ನ ತಲುಪಿಸ್ತೀವಿ ಸರ್. ಅದೇ ಥರ ನಿಮಗೆ ಫರ್ದರು ಯಾವುದೇ ಪ್ರಾಡಕ್ಟ್ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಬರಲಿ, ಏನೇ ಇನ್ಫಾರ್ಮೇಷನ್ ನಿಮಗೆ ಬೇಕಿರಲಿ ಅಂದರೆ ನಮ್ಮ Halli TV channel ಮತ್ತು ನಮ್ಮದೇ ಆದ ರಿಮ್ಶಾ ಕಂಪ್ನಿಯ ಚಾನಲ್, ಯೂಟ್ಯೂಬ್ ಚಾನಲ್ ಇದೆ. ಸೊ ಅದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಫರ್ದರ್ ಏನೇ ಆಫರ್ಸ್ ಇರಲಿ, ಯಾವುದೇ ಪ್ರಾಡಕ್ಟ್ನ ಲಾಂಚ್ ಮಾಡಲಿ, ಯಾವುದೇ ಅಪ್ಡೇಟ್ಸ್ ಇರಲಿ ನಿಮಗೆ ಸಿಗ್ತಾ ಇರುತ್ತೆ ಸರ್. ಸೊ ಮುಂದಿನ ಒಂದು ಹೊಸ ಪ್ರಾಡಕ್ಟು ಹೊಸ ವಿಡಿಯೋ ಜೊತೆ ಸಿಗೋಣ. ನಿಮ್ಮ ಸಭಾ, ಧನ್ಯವಾದಗಳು.